ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಪಾಕಿಸ್ತಾನ ತಂಡದ ಮಾಜಿ ನಾಯಕ ಶಾಹಿದ್ ಅಫ್ರಿದಿ ಸಖತ್ ಸುದ್ದಿಯಲ್ಲಿದ್ದಾರೆ. ಅದು ಸಹ ಭಾರತ ಮತ್ತು ಕಾಶ್ಮೀರದ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ನೀಡುವ ಮೂಲಕ. ಈ ಹೇಳಿಕೆಗಳಿಗೆ ಟೀಂ ಇಂಡಿಯಾದ ಮಾಜಿ ಆರಂಭಿಕ ಆಟಗಾರ ಶಿಖರ್ ಧವನ್ ಸೋಷಿಯಲ್ ಮೀಡಿಯಾದಲ್ಲಿ ತಿರುಗೇಟು ನೀಡುತ್ತಿದ್ದಾರೆ. ಈ ತಿರುಗೇಟಿಗೆ ಇದೀಗ ಭಾರತೀಯ ಕ್ರಿಕೆಟ್ ಪ್ರೇಮಿಗಳು ಸಹ ಕೈಜೋಡಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ಕುರಿತು ಚಾನೆಲ್ ಒಂದರಲ್ಲಿ ಮಾತನಾಡಿದ್ದ ಅಫ್ರಿದಿ, ಅಲ್ಲಿ ಪಟಾಕಿ ಸಿಡಿಸಿದ್ರೂ ಅವರು ನಮ್ಮನ್ನ ದೂಷಿಸುತ್ತಾರೆ. ಕಾಶ್ಮೀರದಲ್ಲಿ ನಿಮ್ಮ ಬಳಿ ಎಂಟು ಲಕ್ಷ ಬಲದ ಸೈನ್ಯವಿದೆ. ಇದಾಗ್ಯೂ ಅಲ್ಲಿ ದಾಳಿ ನಡೆದಿದೆ ಎಂದರೆ ಅದು ನಿಮ್ಮ ಅಸಮರ್ಥತೆ ಹಾಗೂ ನಿಷ್ಪ್ರಯೋಜಕತೆಯನ್ನು ತೋರಿಸುತ್ತದೆ ಎಂದು ಅಫ್ರಿದಿ ಹೇಳಿದ್ದಾರೆ. ಇದಕ್ಕೆ ಸೋಷಿಯಲ್ ಮೀಡಿಯಾ ಮೂಲಕ ಪ್ರತ್ಯುತ್ತರ ನೀಡಿದ್ದ ಶಿಖರ್ ಧವನ್, ನೀವುಗಳು ಕಾರ್ಗಿಲ್ನಲ್ಲೂ ಸೋತಿದ್ದೀರಿ, ಈಗಾಗಲೇ ತುಂಬಾ ಹಿಂದೆ ಬಿದ್ದಿದ್ದೀರಿ, ಇನ್ನೂ ಎಷ್ಟು ಹಿಂದೆ ಬೀಳುತ್ತೀರಿ? ಅನಗತ್ಯ ಹೇಳಿಕೆ ನೀಡುವ ಬದಲು ನಿಮ್ಮ ದೇಶದ ಪ್ರಗತಿ ಬಗ್ಗೆ ಚಿಂತಿಸಿ. ನಮ್ಮ ಭಾರತೀಯ ಸೇನೆಯ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಇದೆ ಎಂದಿದ್ದಾರೆ. ಇದಕ್ಕೆ ಕೌಂಟರ್ ಆಗಿ ಗೆಲುವು ಮತ್ತು ಸೋಲನ್ನ ಮರೆತು ಬಿಡಿ ಶಿಖರ್, ನಾನು ನಿನಗೆ ಚಹಾ ಕೊಡುತ್ತೇನೆ ಎಂದು ಶಾಹಿದ್ ಅಫ್ರಿದಿ ಟ್ರೋಲ್ ಮಾಡಿದ್ರು. ಈ ಟ್ರೋಲ್ ಬೆನ್ನಲ್ಲೇ ಭಾರತೀಯ ಅಭಿಮಾನಿಗಳು ಶಾಹಿದ್ ಅಫ್ರಿದಿ ಬಂಡವಾಳವನ್ನು ಬಿಚ್ಚಿದ್ದಾರೆ. ಅದರಲ್ಲೂ ಪಾಕಿಸ್ತಾನ ಅಭಿಮಾನಿಗಳಿಂದಲೇ ಗೂಸಾ ತಿಂದ ವಿಡಿಯೋ ಹಂಚಿಕೊಂಡು ಟ್ರೋಲ್ ಮಾಡಲು ಆರಂಭಿಸಿದ್ದಾರೆ. ಶಾಹಿದ್ ಅಫ್ರಿದಿ ಶಿಖರ್ ಧವನ್ ನಡುವಣ ಎಕ್ಸ್ ಸಮರ ತಾರಕಕ್ಕೇರುತ್ತಿದ್ದಂತೆ ಗೂಸಾ ವಿಡಿಯೋಯೊಂದಿಗೆ ಭಾರತೀಯರು ಕಾಮೆಂಟ್ ಬಾಕ್ಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಮೂಲಕ ಎರಡು ಸಾವಿರದ ಹನ್ನೆರಡರಲ್ಲಿ ಅಭಿಮಾನಿಗಳಿಂದ ತಿಂದಂತಹ ಏಟನ್ನ ಅಫ್ರಿದಿಗೆ ನೆನಪಿಸಿದ್ದಾರೆ. ಮಾರ್ಚ್ ಇಪ್ಪತ್ಮೂರು ಎರಡು ಸಾವಿರದ ಹನ್ನೆರಡರಂದು ಏಷ್ಯಾ ಕಪ್ ಮುಗಿಸಿ ಶಾಹಿದ್ ಅಫ್ರಿದಿ ಢಾಕಾದಿಂದ ಕರಾಚಿಗೆ ಆಗಮಿಸಿದ್ರು. ಈ ವೇಳೆ ಅವರನ್ನು ಸ್ವಾಗತಿಸಲು ಅಭಿಮಾನಿಗಳು ಸೇರಿದ್ರು. ಆದರೆ ವಿಮಾನ ನಿಲ್ದಾಣಕ್ಕೆ ತಾಳ್ಮೆ ಕಳೆದುಕೊಂಡ ಅಫ್ರಿದಿ ಅಭಿಮಾನಿಯ ಮೇಲೆ ಹಲ್ಲೆ ನಡೆಸಿ ಕಪಾಳ ಮೋಕ್ಷ ಮಾಡಿದ್ರು. ಇದರಿಂದ ಉದ್ರಿಕ್ತರಾದ ಅಭಿಮಾನಿಗಳ ಗುಂಪು ಶಾಹಿದ್ ಅಫ್ರಿದಿ ಮೇಲೆ ಹಲ್ಲೆ ನಡೆಸಿದ್ರು. ಈ ವಿಡಿಯೋ ಇದೀಗ ಸೋಷಿಯಲ್ ಅಲ್ಲಿ ವೈರಲ್ ಆಗಿದೆ. ಅಲ್ಲದೆ ಸ್ವಂತ ದೇಶದಲ್ಲಿ ಏಟು ತಿಂದ ನೀನು ಭಾರತದ ವಿರುದ್ಧ ದಾಳಿ ಮಾಡುವ ಬಗ್ಗೆ ಮಾತನಾಡುತ್ತಿದ್ದೀಯಾ ಎಂದು ಶಾಹಿದ್ ಅಫ್ರಿದಿಯನ್ನು ಟ್ರೋಲ್ ಮಾಡಲಾಗುತ್ತಿದೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಪಾಕಿಸ್ತಾನ ತಂಡದ ಮಾಜಿ ನಾಯಕ ಶಾಹಿದ್ ಅಫ್ರಿದಿ ಸಖತ್ ಸುದ್ದಿಯಲ್ಲಿದ್ದಾರೆ. ಅದು ಸಹ ಭಾರತ ಮತ್ತು ಕಾಶ್ಮೀರದ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ನೀಡುವ ಮೂಲಕ. ಈ ಹೇಳಿಕೆಗಳಿಗೆ ಟೀಂ ಇಂಡಿಯಾದ ಮಾಜಿ ಆರಂಭಿಕ ಆಟಗಾರ ಶಿಖರ್ ಧವನ್ ಸೋಷಿಯಲ್ ಮೀಡಿಯಾದಲ್ಲಿ ತಿರುಗೇಟು ನೀಡುತ್ತಿದ್ದಾರೆ. ಈ ತಿರುಗೇಟಿಗೆ ಇದೀಗ ಭಾರತೀಯ ಕ್ರಿಕೆಟ್ ಪ್ರೇಮಿಗಳು ಸಹ ಕೈಜೋಡಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ಕುರಿತು ಚಾನೆಲ್ ಒಂದರಲ್ಲಿ ಮಾತನಾಡಿದ್ದ ಅಫ್ರಿದಿ, ಅಲ್ಲಿ ಪಟಾಕಿ ಸಿಡಿಸಿದ್ರೂ ಅವರು ನಮ್ಮನ್ನ ದೂಷಿಸುತ್ತಾರೆ. ಕಾಶ್ಮೀರದಲ್ಲಿ ನಿಮ್ಮ ಬಳಿ ಎಂಟು ಲಕ್ಷ ಬಲದ ಸೈನ್ಯವಿದೆ. ಇದಾಗ್ಯೂ ಅಲ್ಲಿ ದಾಳಿ ನಡೆದಿದೆ ಎಂದರೆ ಅದು ನಿಮ್ಮ ಅಸಮರ್ಥತೆ ಹಾಗೂ ನಿಷ್ಪ್ರಯೋಜಕತೆಯನ್ನು ತೋರಿಸುತ್ತದೆ ಎಂದು ಅಫ್ರಿದಿ ಹೇಳಿದ್ದಾರೆ. ಇದಕ್ಕೆ ಸೋಷಿಯಲ್ ಮೀಡಿಯಾ ಮೂಲಕ ಪ್ರತ್ಯುತ್ತರ ನೀಡಿದ್ದ ಶಿಖರ್ ಧವನ್, ನೀವುಗಳು ಕಾರ್ಗಿಲ್ನಲ್ಲೂ ಸೋತಿದ್ದೀರಿ, ಈಗಾಗಲೇ ತುಂಬಾ ಹಿಂದೆ ಬಿದ್ದಿದ್ದೀರಿ, ಇನ್ನೂ ಎಷ್ಟು ಹಿಂದೆ ಬೀಳುತ್ತೀರಿ? ಅನಗತ್ಯ ಹೇಳಿಕೆ ನೀಡುವ ಬದಲು ನಿಮ್ಮ ದೇಶದ ಪ್ರಗತಿ ಬಗ್ಗೆ ಚಿಂತಿಸಿ. ನಮ್ಮ ಭಾರತೀಯ ಸೇನೆಯ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಇದೆ ಎಂದಿದ್ದಾರೆ. ಇದಕ್ಕೆ ಕೌಂಟರ್ ಆಗಿ ಗೆಲುವು ಮತ್ತು ಸೋಲನ್ನ ಮರೆತು ಬಿಡಿ ಶಿಖರ್, ನಾನು ನಿನಗೆ ಚಹಾ ಕೊಡುತ್ತೇನೆ ಎಂದು ಶಾಹಿದ್ ಅಫ್ರಿದಿ ಟ್ರೋಲ್ ಮಾಡಿದ್ರು. ಈ ಟ್ರೋಲ್ ಬೆನ್ನಲ್ಲೇ ಭಾರತೀಯ ಅಭಿಮಾನಿಗಳು ಶಾಹಿದ್ ಅಫ್ರಿದಿ ಬಂಡವಾಳವನ್ನು ಬಿಚ್ಚಿದ್ದಾರೆ.
ಅದರಲ್ಲೂ ಪಾಕಿಸ್ತಾನ ಅಭಿಮಾನಿಗಳಿಂದಲೇ ಗೂಸಾ ತಿಂದ ವಿಡಿಯೋ ಹಂಚಿಕೊಂಡು ಟ್ರೋಲ್ ಮಾಡಲು ಆರಂಭಿಸಿದ್ದಾರೆ. ಶಾಹಿದ್ ಅಫ್ರಿದಿ ಶಿಖರ್ ಧವನ್ ನಡುವಣ ಎಕ್ಸ್ ಸಮರ ತಾರಕಕ್ಕೇರುತ್ತಿದ್ದಂತೆ ಗೂಸಾ ವಿಡಿಯೋಯೊಂದಿಗೆ ಭಾರತೀಯರು ಕಾಮೆಂಟ್ ಬಾಕ್ಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಮೂಲಕ ಎರಡು ಸಾವಿರದ ಹನ್ನೆರಡರಲ್ಲಿ ಅಭಿಮಾನಿಗಳಿಂದ ತಿಂದಂತಹ ಏಟನ್ನ ಅಫ್ರಿದಿಗೆ ನೆನಪಿಸಿದ್ದಾರೆ. ಮಾರ್ಚ್ ಇಪ್ಪತ್ಮೂರು ಎರಡು ಸಾವಿರದ ಹನ್ನೆರಡರಂದು ಏಷ್ಯಾ ಕಪ್ ಮುಗಿಸಿ ಶಾಹಿದ್ ಅಫ್ರಿದಿ ಢಾಕಾದಿಂದ ಕರಾಚಿಗೆ ಆಗಮಿಸಿದ್ರು. ಈ ವೇಳೆ ಅವರನ್ನ ಸ್ವಾಗತಿಸಲು ಅಭಿಮಾನಿಗಳು ಸೇರಿದ್ರು. ಆದರೆ ವಿಮಾನ ನಿಲ್ದಾಣಕ್ಕೆ ತಾಳ್ಮೆ ಕಳೆದುಕೊಂಡ ಅಫ್ರಿದಿ ಅಭಿಮಾನಿಯ ಮೇಲೆ ಹಲ್ಲೆ ನಡೆಸಿ ಕಪಾಳ ಮೋಕ್ಷ ಮಾಡಿದ್ರು. ಇದರಿಂದ ಉದ್ರಿಕ್ತರಾದ ಅಭಿಮಾನಿಗಳ ಗುಂಪು ಶಾಹಿದ್ ಅಫ್ರಿದಿ ಮೇಲೆ ಹಲ್ಲೆ ನಡೆಸಿದ್ರು. ಈ ವಿಡಿಯೋ ಇದೀಗ ಸೋಷಿಯಲ್ ವೈರಲ್ ಆಗಿದೆ. ಅಲ್ಲದೆ ಸ್ವಂತ ದೇಶದಲ್ಲಿ ಏಟು ತಿಂದ ನೀನು ಭಾರತದ ವಿರುದ್ಧ ದಾಳಿ ಮಾಡುವ ಬಗ್ಗೆ ಮಾತನಾಡುತ್ತಿದ್ದೀಯಾ ಎಂದು ಶಾಹಿದ್ ಅಫ್ರಿದಿಯನ್ನ ಟ್ರೋಲ್ ಮಾಡಲಾಗುತ್ತಿದೆ.